ಕೆಲಸ ಅಷ್ಟೇ ಬಿಟ್ಟು ನಾನು I don't mingle much. So ಹಾಗಾಗಿ ಅವ್ರ ನಂಬರು ಇಲ್ಲ ನನ್ನ ಹತ್ರ and I am not in touch with. ಒಂದು ಮದ್ವೆಲಿ ಸಿಕ್ಕಿದಾಗ ಮಾತಾಡ್ಸಿದ್ರು, but this is before Renuka Swamy. ಅವಾಗ ಚೆನ್ನಾಗೇ ಮಾತಾಡ್ಸಿದ್ರು, ನಾನು ಚೆನ್ನಾಗಿ ಮಾತಾಡ್ಸಿದೆ ಅಷ್ಟೇ.
ಈ
ಮೇಡಮ್, ಲಾಸ್ಟ್ ಟೈಮ್ ಒಂದು ಕಂಪ್ಲೇಂಟ್
Madam, last
incident ಆದ್ಮೇಲೆ ನೀವು
ಮಾಡಿದ್ರು ಅಲ್ಸೂರ್
time
social ಮೀಡಿಯಾದಲ್ಲಿ ಹಾಕಿದ್ದೀರಾ, ತುಂಬಾ ಕಡೆ ಮೀಡಿಯಾದಲ್ಲೂ ಬಂದಿದೆ.
ಗೇಟ್ ಸೆನ್ನಲ್ಲಿ.
ದರ್ಶನ್ ಒಂದು ವಿಡಿಯೋ ಮಾಡಿ ಬಿಡ್ಬೋದಿತ್ತಲ್ಲ ಮೇಡಮ್, ಈ ರೀತಿಯಾಗಿ ಮಾಡಬಾರ್ದು, ಫ್ಯಾನ್ಸ್ಗಳು ಈ ತರ ಮಾಡಬಾರ್ದು ಅಂತ ಒಂದು ವಿಡಿಯೋ ಮಾಡ್ಬೋದಿತ್ತು. ದರ್ಶನ್ಗೂ ಈ ವಿಚಾರದಲ್ಲಿ ಜವಾಬ್ದಾರಿ ಇಲ್ವಾ ಅಂತ?
ಮಾಡ್ಬೋದಾಗಿತ್ತು. 100% ಅವ್ರ ಜವಾಬ್ದಾರಿ ಇದೆ. ಅವರು ಇದನ್ನ ಮುಂಚೆನೆ ಮಾಡ್ಬೇಕಾಗಿತ್ತು. ಆಕ್ಚುಲಿ ಅವ್ರು ಮುಂಚೆನೆ ಮಾಡಿದಿದ್ರೆ ರೇಣುಕಾ ಸ್ವಾಮಿ ಅವರು ಈ ತರ ಮೆಸೇಜ್ಗಳು ಕಳಿಸ್ತಾ ಇರೋ, maybe he would not have sent also, ಯಾರು ಗೊತ್ತು ಅಲ್ವಾ?
ಮೇಡಮ್, ಈಗ
madam
ಯಾಕಂದ್ರೆ ರೇಣುಕಾ ಸ್ವಾಮಿ ದರ್ಶನ್ ಫ್ಯಾನ್ ಅಲ್ವಾ?
ಮೇಡಮ್
ಅವ್ರು ಮುಂಚೆನೆ, ನಾನು 2 ವರ್ಷ ಮುಂಚೆನೆ ಹೇಳಿದ್ದೆ ಈ ತರ ಆಗ್ತಾ ಇದೆ ಅಂತ.
madam
ಅಟ್ಲೀಸ್ಟ್ ಅವಾಗ ಏನಾದ್ರು ಅವ್ರ ಕ್ರಮಕ್ಕೆ ತಗೊಂಡಿದ್ರೆ, ಈ ತರ ಅವ್ರ ಫ್ಯಾನ್ಸ್ಗೆ ಹೇಳಿದಿದ್ರೆ ಮೇ ಬಿ ರೇಣುಕಾ ಸ್ವಾಮಿ ಇನ್ಸಿಡೆಂಟ್ ಆಗದೆ ಇರ್ಬೋದೇನೋ.
ಅಲ್ಲ ಮೇಡಮ್,
madam, ಈ ಹಿಂದೆ
ಈ ಹಿಂದೆ ಕೂಡ ಒಂದು ಕಂಪ್ಲೇಂಟ್ ಮಾಡಿದ್ರು ಸೆಂಟ್ರಲ್ ಸೆನ್ನಲ್ಲಿ ಮೇಡಮ್,
ಈಗ ಪವಿತ್ರ ಗೌಡಂಗೆ ಈ ತರ ಮೆಸೇಜ್ ಮಾಡ್ಲಿಕ್ಕೆ ರೇಣುಕಾ ಸ್ವಾಮಿಗೆ ಆದ್ರೂ ಶಿಕ್ಷೆ
ಒನ್
ಬಟ್
ಆಯ್ತು.
Second sir.
ಪವಿತ್ರ ಗೌಡಂಗೆ ಮೆಸೇಜ್ ಮಾಡ್ಲಿಕ್ಕೆ ರೇಣುಕಾ ಸ್ವಾಮಿಗೆ ಆದ್ರೂ ಶಿಕ್ಷೆ ಆಯ್ತು. ಈಗ ನಿಮ್ಗೂ ಮೆಸೇಜ್ ಮಾಡಿದ್ರೆ ಆ ತರ ಬೇಗ ಶಿಕ್ಷೆ ಕೊಡ್ತಾರ ಅಂತ ನಿಮ್ಗೆಲ್ಲ ಕಂಡು
ಯಾವ ತರ ಶಿಕ್ಷೆ? ಏ ಇಲ್ಲಪ್ಪ, ನಾವು ಇಲ್ಲ
ಅದೇ ತರ ಮಾಡ್ತಾರ ಅಂತ ಮೇಡಮ್.
ಇಲ್ಲ, ಅಟ್ಲೀಸ್ಟ್ ಕರೆದು ವಾರ್ನಾದ್ರು ಮಾಡ್ತಾರ ಅಂತ.
ಇಲ್ಲ, ಅದೇ I asking, ನಾವ್ ಮರ್ಡರ್ ಮಾಡಕ್ಕಾಗುತ್ತಿಲ್ಲ ಅದನ್ನ ಅಥವಾ ಅವ್ರು ಮರ್ಡರ್ ಮಾಡಕ್ಕಾಗುತ್ತಾ?
ವಾರಾರು ಮಾಡ್ತಾರ.
It's not like that, right? We live in a civilised society. ಒಂದ್ ಲಾ ಅಂತ ಇದೆ, ಒಂದ್ ಪೊಲೀಸ್ ಅಂತ ಇದೆ, ಒಂದ್ ಕಾನ್ಸ್ಟಿಟ್ಯೂಷನ್ ಅಂತ ಇದೆ. We all have to abide by it. ಅಕಸ್ಮಾತ್ ಅದಾಗದೆ ಹೋದ್ರೆ just imagine what will happen to society. It's shocking.
Madam, ಈ ಹಿಂದೆ ಒಂದು ಕಂಪ್ಲೇಂಟ್
ಮೇಡಮ್, ದರ್ಶನ್ ರೇಣುಕಾ ಸ್ವಾಮಿ ವಿಚಾರದಲ್ಲೂ ತಪ್ಪು ಮಾಡಿದ್ರು, ಈಗ ನಿಮ್ ವಿಚಾರದಲ್ಲೂ ಏನು ಮಾಡದೆ ತಪ್ಪು ಮಾಡ್ತಾ ಇದಾರೆ.
100% ಅವ್ರು ಹೇಳ್ಬೇಕಲ್ವಾ ಫ್ಯಾನ್ಸ್ಗೆ? This is, C, criticise ಮಾಡಿಪಾ, ನೀವೇನಾದ್ರೂ ಹೇಳ್ಕೋಬೇಕಂದ್ರೆ ಹೇಳ್ಕೊಳ್ಳಿ. There is that fan war, ಅದೆಲ್ಲ ನಡೀತೆ. ಬಟ್ ಈ ಮಟ್ಟಕ್ಕೆ ಈ ತರ I have never experienced and this is horrible. ಈ ತರ ಆಗ್ಲೇಬಾರ್ದು. ಈ ತರ ನೋಡಿದ್ರೆ ನನ್ಗೆ ಅನ್ಸುತ್ತೆ ರಿಫ್ಲೆಕ್ಷನ್ ಆಫ್ ಯೂತ್, ಅವ್ರ ಮೈಂಡ್ ಸೆಟ್ ಏನಿದೆ, ಅವ್ರ ವಾತಾವರಣ ಏನು, ಅವ್ರ ಲೈಫ್ ಏನು, ನಮ್ಮ ಸಮಾಜದಲ್ಲಿ ನಾವ್ ಇರೋದು ಯಾವ ತರ ಸಮಾಜ ಅಂತ ನನಗೆ I am having to think about it.
ನಮ್ಮ ಸಿಎಂ ಏನಾದ್ರು ಹೋಗಿ ದೂರು ಕೊಡ್ತಾರೆ ಇದ್ರ ಬಗ್ಗೆ, ಮತ್ತೆ ಅವ್ರಿಗೆ ಮನವರಿಕೆ ಮಾಡ್ತಾರೆ.
ಇಲ್ಲ sir, I given it to the commissioner sir and I am sure that he will. ನಿಮ್ಮ ಫ್ರೆಂಡ್ ನೋಡಿ ಲುಕ್ ಕೊಡ್ತಾ ಇದಾರೆ
ಮೇಡಮ್,
ಎಷ್ಟು ಬೇಗ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ ಮೇಡಮ್?
ನಿಮಗೆ. Sir, he has said that he will do it at the
ಈಗ ಸಮಸ್ಯೆಗೆ
madam, ಈ ಹಿಂದೆನೂ ಒಂದು ಕಂಪ್ಲೇಂಟ್ ಕೊಟ್ಟಿದ್ರಲ್ಲ ಮೇಡಮ್ ನೀವು,
earliest. Give me
ಈ ಹಿಂದೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ರಿ ಸೆನ್ ಸ್ಟೇಷನ್ ಅಲ್ಲಿ.
ಸೆನ್ ಅಲ್ಸೂರ್ ಗೇಟ್,
ಬಟ್ ಅದೇನು ಆಕ್ಷನ್ ಆಗ್ಲಿಲ್ಲ
ಅದೇನು
ಅದೇನು
ಯಾರು?
ಅನ್ಸುತ್ತೆ ಮೇಡಮ್.
ನೀವು ಹಿಂದೆ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ,
ಸೆಂಟ್ರಲ್ ಸೆನ್ನಲ್ಲಿ ಒಂದು
ಸೆಂಟ್ರಲ್ ಸೆನ್ ಅಲ್ಲಿ ಮೇಡಮ್.
ಆಕ್ಚುಲಿ ನಾನು ಹೋಗಿದ್ದೆ, ಒಂದ್ ನಿಮಿಷ, ಒಂದು 2 ವರ್ಷ ಹಿಂದೆ ಅನ್ಸುತ್ತೆ,
ಹಾ,
ಹೌದೌದು.
ನಾನು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೆ ಅಲ್ಲಿ.
ಹೌದು ಮೇಡಮ್.
ಅದೇನು ಆಕ್ಷನ್ ಏನಾಯ್ತು
ಅವ್ರು ಆಮೇಲೆ ನನಗೆ ಫೋನ್ ಮಾಡಿ ಹೇಳಿದ್ರು, ಬೆಲ್ಗಾಮ ಬೀದರ್ ಯಾವ್ದೋ ಒಂದು ಊರಲ್ಲಿ ಒಂದು ಹುಡುಗ ಹೋಗಿ ಪಬ್ಲಿಕ್ ವೈಫೈ ಯೂಸ್ ಮಾಡ್ಕೊಂಡು ಒಂದು ಸೆಂಟರ್ ಅಲ್ಲಿ ಕೂತ್ಕೊಂಡು ಮೆಸೇಜ್ ಮಾಡಿದ ಅಂತ ನನಗೆ. ಆಮೇಲೆ ನನಗೆ ಗೊತ್ತಾಯ್ತು ಅವ್ನಿಗಿನ್ನೂ ಚಿಕ್ಕ ವಯಸ್ಸು. ನಾನು ಸರಿ ಆಯ್ತು, ವಾರ್ನಿಂಗ್ ಕೊಟ್ಬಿಟ್ಟು ಬಿಟ್ಬಿಡಿ ಅಂತ ಹೇಳಿದೆ. ಯಾಕಂದ್ರೆ ಅವ್ರಿಗೆ ಬ್ರೈನ್ ವಾಶ್ ಆಗಿದೆ, ಅವ್ರಿಗೇನು ಗೊತ್ತಿಲ್ಲ, ಇನ್ನು ಅವ್ರ ಜೀವನ ಇನ್ನೂ ಎಷ್ಟೋ ಇದೆ ಅವ್ರು ಸಾಧಿಸ್ಬೇಕಾಗಿರೋದು. ಸೊ ಚಿಕ್ಕ ಹುಡುಗ ಅಲ್ವಾ, ಬಿಟ್ಬಿಡಿ ಅಂತ ನಾನು ಅಲ್ಲಿಗೆ ನಾನು ಮುಗಿಸ್ಬಿಟ್ಟೆ ಕೇಸ್.
ಈ ಕೇಸಲ್ಲಿ ಅಂತಾರೆ ಇದ್ರೆ ಮೇಡಮ್?
ಈ ಕೇಸಲ್ಲಿ ಫಸ್ಟ್ ನೋಡೋಣಪ್ಪ, ಇವ್ರಿಗೆ ಏನಾದ್ರು ರಿಹ್ಯಾಬಿಲಿಟೇಷನ್ ಸೆಂಟರು ಅಥವಾ ಏನಾದ್ರು ಆ ಥರ.
ರಮ್ಯಾ ಕಡೆಗೆ ಕೊಡ್ತೀರಾ ಮೇಡಮ್ ಅಂತ?
I don't mind, I don't mind. ಒಳ್ಳೇದಾಗತ್ತಂದ್ರೆ ಯಾಕೆ ಮಾಡಬಾರ್ದು?
ಮೇಡಮ್, ಕನ್ನಡ ಚಿತ್ರರಂಗದಲ್ಲಿ ಒಗ್ಗಟ್ಟಿಲ್ಲ ಅನ್ನೋ ಮಾತು ಹೇಳಿದ್ರಿ. ಎಲ್ಲೋ ಈಗ ವಿನಯ್ ರಾಜ್ಕುಮಾರ್ ಅವರು ಇರ್ಬೋದು, ಪ್ರಥಮ ಇರ್ಬೋದು, ಇಬ್ರು ಮಾತ್ರ ಸಪೋರ್ಟ್ ಬಂದಿದ್ದಾರೆ ನಿಮ್ಗೆ, ಬೇರೆ ಯಾರು ಧ್ವನಿ ಎತ್ತಿಲ್ಲ.
ನಿಮ್ಮಿಬ್ರು ಅವ್ರಿಗೆ
ಇಲ್ಲ, ಸಪೋರ್ಟ್ ಮಾಡಿದ್ರು, DM ಮಾಡಿದ್ದಾರೆ, ಬಟ್ ಓಪನ್ ಆಗಿ ಹೇಳಿರೋದು ವಿನು ಮತ್ತೆ
ವಿನಯ್
ಏನ್ ಭಯನ ಮೇಡಮ್?
ಯಾಕೆ ಮೇಡಮ್ ಭಯನಾ ಮೇಡಮ್ ಅವ್ರದ್ದು?
ಭಯನ?
ಬೇರೆಯವರು
ಫ್ಯಾನ್ಸ್
ಇಂಡಸ್ಟ್ರಿಯಲ್ಲಿ.
Because ಅವ್ರ ಮೂವಿ ಎಫೆಕ್ಟ್ ಆಗುತ್ತೆ ಇವರೆಲ್ಲ.
ರಮ್ಯಾ ಮೇಡಮ್, ಇಂಡಸ್ಟ್ರಿಲಿ ತುಂಬಾ ವರ್ಷಗಳಿಂದ ನೋಡ್ಕೊಂಡ್ ಬಂದು ದೊಡ್ಡ ಮಟ್ಟದಲ್ಲಿ ಇದಾದಾಗ ಯಾಕೆ ಈ ತರ ಸಮಸ್ಯೆ ಇದ್ದಾಗ ಎಲ್ಲ ಸೆಲೆಬ್ರಿಟಿಗಳು ಯಾಕೆ ಒಂದಾಗಲ್ಲ? ಒಂದು ಸಮಸ್ಯೆ ಯಾಕೆ ಕ್ರಿಯೇಟ್ ಯಾಕೆ?
ಆಗ್ಬೇಕು ಇವ್ರೆ, ಆಗ್ಬೇಕು. ಅದ್ ಯಾಕೆ ಆಗಲ್ಲ ಅಂತ ನಾನು ಹೇಳಕ್ ಆಗಲ್ಲ. ಬಟ್ I think that ಅವರೆಲ್ಲ ಹೆದರ್ಕೊಂಡಿದ್ದಾರೋ ಏನೋ, because ಇದೆಲ್ಲ ಟಾರ್ಗೆಟ್ ಆಗತ್ತೆ, ಈ ಫ್ಯಾನ್ ವಾರ್ಸ್ ಆಗುತ್ತೆ. ಕೆಲವ್ರು ಅನ್ಕೊಂಡ್ಬಿಟ್ಟಿದ್ದಾರೆ ಸೈಲೆನ್ಸ್ is best ಅಂತ ಸುಮ್ನೆ. ಬಟ್ ನೀವು ಸುಮ್ಮನಿದ್ದಕ್ಕೇನೆ ಇದೆಲ್ಲ ಇಷ್ಟೆಲ್ಲ ನಡೀತಾ ಇದೆ. ಇನ್ನೂ ಎಷ್ಟು ಮಟ್ಟಕ್ಕೆ ಹೋಗ್ಬೇಕು ಅನ್ಕೊಂಡಿದ್ದೀರಾ ನೀವೆಲ್ಲ?
ಮೇಡಮ್, ಫೈರ್ ಕಮಿಟಿ ಸಪೋರ್ಟ್ ಮಾಡಿದೆ ನಿಮಗೆ, ಮತ್ತೆ ಮಹಿಳಾ ಆಯೋಗದಲ್ಲಿ ಆಗಿದೆ, ಆ ಬಗ್ಗೆ ಏನ್ ಹೇಳ್ತೀರಾ?
I am very grateful to Nagalakshmi ma'am. ನಾನು ಯಾಕಂದ್ರೆ ಇವ್ರಿಗೆ ಹೇಳು ಇಲ್ಲ, ಕೇಳು ಇಲ್ಲ, ಬಟ್ ಇವರೆಲ್ಲ ತಾನಾಗೆ ಬಂದು ಅವ್ರು ಸಪೋರ್ಟ್ ಮಾಡಿದ್ದಾರೆ. So I am very happy. ಇವರು ಬಂದಿದ್ದಾರೆ ನಂಗೆ ಸಪೋರ್ಟ್ ಮಾಡೋಕ್ಕೆ. So I am very thank you so much.
ನಾವು ಸರ್ವಸ್ವ
So there are so many women who messaging me.
ಸಂಘಟನೆಯವರು Kannada.
ತುಂಬಾ ಜನ ನಂಗೆ ಮೆಸೇಜ್ ಮಾಡಿ ಸಪೋರ್ಟ್ ಮಾಡಿದ್ದಾರೆ. So I am very grateful for it. But ನನಗೆ ಯಾರು ಸಪೋರ್ಟ್ ಮಾಡದೇ ಇದ್ರು ಪರವಾಗಿಲ್ಲ, ನಿಮ್ಗೆ ಗೊತ್ತು ಎಲ್ರಿಗೂ, I will fight alone, no problem.
Thank you.
Okay.